ನಮಸ್ಕಾರ ವೀಕ್ಷಕರೇ, ಮತ್ತೆ ವಿದೇಶದಲ್ಲಿ ರಾಹುಲ್ ಗಾಂಧಿಯ ಹೇಳಿಕೆಗಳು ವಿವಾದ ಎಬ್ಬಿಸಿವೆ. ಮಾಮೂಲಿಯಂತೆ ಈ ಬಾರಿಯೂ ದೇಶದ ಆಂತರಿಕ ವಿಚಾರಗಳ ಬಗ್ಗೆ ರಾಹುಲ್ ಸುಳ್ಳುಗಳನ್ನ ಹೇಳಿದ್ದಾರೆ. ಆದ್ರೆ ಈ ಬಾರಿ ರಾಹುಲ್ ಕಡೆಯಿಂದ ಬಂದಿರೋ 3 ವಾಕ್ಯಗಳು ಭಾರತಕ್ಕೆ ವಾರ್ನಿಂಗ್ ಕೊಟ್ಟಂತಿದ್ದು, ಈ ಬಗ್ಗೆ ಬಿಜೆಪಿ ನಾಯಕರು ದೊಡ್ಡ ಮಟ್ಟದಲ್ಲಿ ಆಕ್ಷೇಪವನ್ನ ಹೊರ ಹಾಕ್ತಾ ಇದ್ದಾರೆ. ತಮ್ಮ ಪಾಡಿಗೆ ತಾವು ಕಷ್ಟಪಟ್ಟು ಕೆಲಸ ಮಾಡಿ ನೆಮ್ಮದಿಯ ಜೀವನ ಸಾಗಿಸ್ತಾ ಇರೋ ಭಾರತೀಯರಿಗೆ ಆತಂಕ ತರಿಸ್ತಾ ಇದೆ. ಈ ಹೇಳಿಕೆ ಈಗ ಆಲ್ರೆಡಿ ಓಡಾಡ್ತಾ ಇರೋ ವದಂತಿಗಳಿಗೂ ತಾಳೆ ಆಗ್ತಾ ಇದ್ದು, ಮುಂದಿನ ದಿನದಲ್ಲಿ ಭಾರತಕ್ಕೆ ಕಂಟಕ ಕಾದಿದ್ಯಾ ಅನ್ನೋ ಪ್ರಶ್ನೆ ಉದ್ಭವಿಸಿದೆ. ಇದರ ಜೊತೆಗೆ ಸಂವಾದದ ವೇಳೆ ರಾಹುಲ್ ಹಲವು ಪ್ರಶ್ನೆಗಳಿಗೆ ನೇರ ಉತ್ತರ ನೀಡದೆ ಎಸ್ಕೇಪ್ ಆಗಿರೋದು ಕೂಡ ತಾವು ವಾಸ್ತವಕ್ಕೆ ದೂರವಾದ ವಿಚಾರಗಳನ್ನೇ ಮಾತಾಡ್ತಾ ಇದ್ದಾರೆ ಅನ್ನೋದಕ್ಕೆ ಪುಷ್ಟಿ ಕೊಟ್ಟಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ರಾಹುಲ್ ಗಾಂಧಿ ವಿದೇಶಕ್ಕೆ ಹೋದಾಗ ಭಾರತದ ವಿರುದ್ಧ ಮಾತಾಡ್ತಾರೆ ಅನ್ನೋದ್ರಿಂದ ಹಿಡಿದು ರಾಹುಲ್ ಗಾಂಧಿ ವಿದೇಶಕ್ಕೆ ಹೋಗೋದೇ ಭಾರತಕ್ಕೆ ಅಪಖ್ಯಾತಿ ತರೋದಕ್ಕೆ ಅನ್ನೋ ಮಟ್ಟಕ್ಕೆ ವಾತಾವರಣ ಬದಲಾಗಿದೆ. ವೋಟ್ ಚೋರಿ ಅನ್ನೋ ಆರೋಪ ಭಾರತದಲ್ಲೇ ಕಂಪ್ಲೀಟ್ ಫೇಲ್ಯೂರ್ ಆಗಿರೋ ಆರೋಪ. ಆದ್ರೆ ಸದಾ ಭಾರತದ ಹುಳುಕುಗಳನ್ನ ಎತ್ತಿ ತೋರಿಸೋದಕ್ಕೆ ಕಾದು ಕುಳಿತಿರೋ ಪಾಶ್ಚಾತ್ಯ ಮಾಧ್ಯಮಗಳು ಇಂಥ ವಿಚಾರವನ್ನ ಹೆಕ್ಕಿ ಹೆಡ್ಲೈನ್ ಮಾಡಿಕೊಳ್ಳುತ್ತವೆ ಅನ್ನೋದು ಗೊತ್ತಿರೋದೆ. ಈಗ ರಾಹುಲ್ ಬರ್ಲಿನ್ನಲ್ಲಿ ಹೋಗಿ ಮತ್ತದೇ ವೋಟ್ ಚೋರಿಯನ್ನ ರಿಪೀಟ್ ಮಾಡಿದ್ರು. ಹಾಗೆ ಇದರ ಜೊತೆಗೆ ಭಾರತದ ಸಂಸ್ಥೆಗಳನ್ನೆಲ್ಲ ಬಿಜೆಪಿ ಕಪಿ ಮುಷ್ಟಿಯಲ್ಲಿ ಇಟ್ಕೊಂಡಿದೆ ಅನ್ನೋದನ್ನ ಹೇಳಿದ್ರು. RSS ವಿರುದ್ಧ ಕಿಡಿ ಕಾರಿದ್ರು. ಇದೆಲ್ಲವನ್ನೂ ಜನರು ಭಾರತದಲ್ಲಿ ಹಲವು ಸಲ ನೋಡಿರೋದ್ರಿಂದ ಅಚ್ಚರಿ ಅಂತ ಅನ್ನಿಸ್ಲಿಲ್ಲ. ಆದ್ರೆ ಹಾಗೆ ಹೇಳ್ತಾ ಹೇಳ್ತಾ ಮೆಲ್ಲಗೆ ಭಾರತದ ಆಂತರಿಕ ನೆಮ್ಮದಿ ಹಾಳಾಗೋ ಬಗ್ಗೆ ಹೇಳಿದ್ರಲ್ಲ, ಇದೇ ಬಿಜೆಪಿ ನಾಯಕರ ಕೆಂಗಣ್ಣಿಗೂ ಗುರಿಯಾಗಿದೆ ಹಾಗೂ ಭಾರತೀಯರ ಆತಂಕಕ್ಕೂ ಕಾರಣವಾಗ್ತಾ ಇದೆ. ಭಾರತೀಯರು ಅವರವರೇ ಹೊಡೆದಾಡಿಕೊಳ್ತಾರೆ, ಭಾರತ ಸೋಲುತ್ತೆ, ಅರಾಜಕತೆ ಸೃಷ್ಟಿಯಾಗುತ್ತೆ. ಇದು ಜರ್ಮನಿಯಲ್ಲಿ ರಾಹುಲ್ ಬಾಯಿಂದ ಬಂದಿರೋ ನುಡಿ ಮುತ್ತುಗಳು. ಇದನ್ನ ಹೇಗೆ ಸ್ವೀಕರಿಸಬೇಕು ಅನ್ನೋದು ಭಾರತೀಯರಿಗೆ ಅರ್ಥವಾಗದಂತಾಗಿದೆ. ಯಾಕಂದ್ರೆ ಒಬ್ಬ ನಿಜವಾದ ಭಾರತೀಯನ ಆಲೋಚನೆಗಳು ಹೇಗಿರುತ್ತೆ ಅಂದ್ರೆ, ಅಧಿಕಾರದಲ್ಲಿ ಬಿಜೆಪಿಯೇ ಇರಲಿ ಅಥವಾ ಕಾಂಗ್ರೆಸ್ಸೇ ಇರಲಿ, ನಮಗೆ ದೇಶ ಒಂದೇ, ಅದು ಭಾರತ. ಯಾವುದೇ ಸಂದರ್ಭದಲ್ಲೂ ದೇಶದಲ್ಲಿ ಅಹಿತಕರ ಘಟನೆ ನಡೆಯಬಾರದು ಅನ್ನೋದು ಸಾಮಾನ್ಯರಲ್ಲಿ ಸಾಮಾನ್ಯನಿಗಿರೋ ಸಾಮಾನ್ಯ ಜ್ಞಾನ. ಆದ್ರೆ ಅಸಾಮಾನ್ಯ ಆಗ್ಬೇಕು, ಪ್ರಧಾನಿ ಕುರ್ಚಿಯಲ್ಲಿ ಕೂರ್ಬೇಕು ಅಂತ ಆಸೆ ಪಡ್ತಾ ಇರೋ ವಿಪಕ್ಷ ನಾಯಕ ಭಾರತ ಸೋಲುತ್ತೆ ಅನ್ನೋದನ್ನ ವಿದೇಶದಲ್ಲಿ ಹೇಳ್ತಾರೆ ಅಂದ್ರೆ ಏನರ್ಥ? ಒಂದು ಸಲ ತಿನ್ನೋದಕ್ಕೂ ಗತಿ ಇಲ್ಲದ ಪಾಕಿಸ್ತಾನದ ಕಡೆ ನೋಡಿ, ಪದೇ ಪದೇ ಉಗ್ರ ಪೋಷಣೆ ಮಾಡಿ ಭಾರತವನ್ನ ಕೆಣಕಿ ಇಂದು ಸರಿಯಾಗಿ ಹೊಡೆತ ತಿಂದು ಪರದಾಡ್ತಾ ಇದೆ. ಇಷ್ಟಾದ್ರೂ ಪಾಕಿಸ್ತಾನದ ರಾಜಕಾರಣಿಗಳ ಬಾಯಿಗೆ ಮೈಕ್ ಹಿಡಿದ್ರೆ ನಾವು ಭಾರತಕ್ಕೆ ತಿರುಗೇಟು ಕೊಟ್ವಿ, ನಾವೇನೂ ಕಮ್ಮಿ ಇಲ್ಲ, ಭಾರತಕ್ಕೆ ನಾವು ಡ್ಯಾಮೇಜ್ ಮಾಡಿದ್ದೀವಿ ಅಂತಾರೆ. ಅವರು ಹೇಳ್ತಾ ಇರೋದು ಸುಳ್ಳೇ ಆದ್ರೂ ದೇಶವನ್ನ ಬಿಟ್ಟು ಕೊಡಬಾರದು ಅನ್ನೋ ಮನಸ್ಥಿತಿ ಅವರಲ್ಲಿದೆ. ಆದ್ರೆ ನಮ್ಮಲ್ಲಿರೋ ಅಸಹ್ಯಗಳಿಗೆ ಭಾರತ ಗೆದ್ದಿದೆ ಅನ್ನೋದನ್ನ ಒಪ್ಪಿಕೊಳ್ಳೋ ಮನಸ್ಥಿತಿಯೂ ಇಲ್ಲ, ಗೆಲ್ಲಬೇಕು ಅನ್ನೋ ಹಂಬಲವೂ ಇಲ್ಲ. ಬದಲಾಗಿ ಸೋಲುತ್ತೆ ಅನ್ನೋದನ್ನ ಬಹಳ ಖುಷಿಯಿಂದ ಹೇಳಿಕೊಳ್ಳೋ ತೆವಲೆ ಜನರಿಗೆ ಕೋಪ ತರಿಸ್ತಾ ಇರೋದು.
ಆದ್ರೆ ಇದಕ್ಕಿಂತ ಆತಂಕಕಾರಿ ವಿಷಯ ಅಂದ್ರೆ ಭಾರತೀಯರು ಅವರವರೇ ಹೊಡೆದಾಡಿಕೊಳ್ತಾರೆ ಅನ್ನೋದನ್ನ ರಾಹುಲ್ ಹೇಳ್ತಾ ಇರೋದು. ಈ ಹೇಳಿಕೆಯನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಇಂಥ ಸಂದರ್ಭ ಯಾವಾಗ ಬರುತ್ತೆ ಅನ್ನೋದನ್ನ ಶೋಧಿಸಬೇಕಾಗುತ್ತೆ. ದೇಶದ ಜನರಲ್ಲಿ ಭೇದ ಭಾವ ತರಿಸುವ ಅಥವಾ ಒಬ್ಬರಿಗೆ ನೀಡಿ ಇನ್ನೊಬ್ಬರನ್ನ ಕಡೆಗಣಿಸೋ ಕೆಲಸ ಆದಾಗ ಜನರಲ್ಲಿ ಅಸಮಾಧಾನ ಮೂಡುತ್ತೆ, ಆಂತರಿಕ ಸಂಘರ್ಷಗಳಿಗೆ ಅದು ದಾರಿ ಆಗ್ತಾ ಹೋಗುತ್ತೆ. ಆದ್ರೆ ಪ್ರಧಾನಿ ಮೋದಿ ಸರ್ಕಾರದಲ್ಲಿ ಜನೌಷಧಿಯಿಂದ ಹಿಡಿದು ಆಯುಷ್ಮಾನ್ ಭಾರತ್ ತನಕ ಯಾವುದೇ ವಿಚಾರದಲ್ಲಿ ಜಾತಿ ಧರ್ಮ ಭೇದ ಮಾಡಿಲ್ಲ. ಕೇಂದ್ರ ಸರ್ಕಾರದ ಯಾವುದೇ ಯೋಜನೆಗಳನ್ನ ಇಂಥ ಧರ್ಮದವರಿಗೆ ಮಾತ್ರ ಅಥವಾ ಇಂಥ ಜಾತಿಯವರಿಗೆ ಮಾತ್ರ ಅಂತ ಸೀಮಿತ ಮಾಡಿಲ್ಲ. ವೋಟ್ ಹಾಕೋ ಪ್ರಜೆಗಳು ಓಪನ್ ಆಗಿ ನಮ್ಮ ಸಮುದಾಯ ಇರೋದೇ ಮೋದಿಯನ್ನ ಸೋಲಿಸೋದಕ್ಕೆ ಅಂತ ಹೇಳಿದ್ರು ಕೇಂದ್ರ ಸರ್ಕಾರದಿಂದ ಅವರನ್ನ ಬಿಟ್ಟು ಬೇರೆಯವರಿಗೆ ಮಾತ್ರ ಅಂತ ಯೋಜನೆ ಮಾಡಿಲ್ಲ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋ ಮಾತಿಗೆ ಕಟಿಬದ್ಧರಾಗಿ ಯೋಜನೆಗಳನ್ನ ಮಾಡಿದ್ರು. ಇಂಥ ಆಲೋಚನೆ ರಾಹುಲ್ಗೆ ಬರ್ತಾ ಇದೆ. ಸರಿ, ಹಾಗಿದ್ರೆ ರಾಹುಲ್ಗಿರೋ ಸಾಮಾಜಿಕ ಕಳಕಳಿ ಹೇಗಿದೆ ಅಂತ ನೋಡಿದ್ರೆ ಹಿಂದೂಗಳನ್ನ ವಿವಿಧ ಭಾಗಗಳಾಗಿ ಒಡೆಯೋದು, ನೀವು ಜಾಸ್ತಿ ಜನ ಇದ್ದೀರಾ ನಿಮಗೆ ಜಾಸ್ತಿ, ಅವರು ಕಮ್ಮಿ ಇದ್ದಾರೆ ಅವರಿಗೆ ಕಮ್ಮಿ ಸಾಕು, ಇವರು ನಮ್ಮ ಫೇವರೇಟ್ ಇವರಿಗೆ ಎಲ್ರಿಗಿಂತ ಜಾಸ್ತಿ ಕೊಡ್ಬೇಕು, ಅವರದ್ದು ಇವರದ್ದು ಆಸ್ತಿಯನ್ನ ಕಿತ್ಕೊಂಡು ನಮ್ಮ ಫೇವರೇಟ್ ಜನರಿಗೆ ಕೊಡ್ತೀವಿ ಅನ್ನೋ ಹೇಳಿಕೆಗಳು ಓಪನ್ ಸ್ಟೇಜ್ ನಲ್ಲಿ ಬಂದಿರೋದು ರಾಹುಲ್ ಕಡೆಯಿಂದ. ಈಗ ವಿದೇಶದಲ್ಲಿ ಹೋಗಿ ಆಂತರಿಕ ಕಿತ್ತಾಟದ ಬಗ್ಗೆ ಮಾತನಾಡಿದ್ರೆ ಜನರು ಹೇಗೆ ಅದನ್ನ ಅರ್ಥ ಮಾಡ್ಕೊಳ್ಬೇಕು ಅನ್ನೋ ಪ್ರಶ್ನೆ ಎದ್ದಿದೆ. ಅಲ್ಲದೆ ಈ ಅರಾಜಕತೆ ಸೃಷ್ಟಿಯಾಗುತ್ತೆ ಅನ್ನೋ ಮಾತು ಬಂದಿರೋದು ಭಾರತದಲ್ಲಿ ಕೆಲವರು ಈ ಅರಾಜಕತೆಗೆ ಕಾಯ್ತಾ ಇದ್ದಾರಾ ಅನ್ನೋ ಅನುಮಾನವನ್ನ ಹೆಚ್ಚಿಸ್ತಾ ಇದೆ. ಭಾರತದ ಸುತ್ತಮುತ್ತಲ ಎಲ್ಲಾ ದೇಶಗಳಲ್ಲೂ ವಿದೇಶಿ ಪ್ರಾಯೋಜಿತ ಗಲಭೆಗಳು ನಡೆದರೂ ಭಾರತದಲ್ಲಿ ಅದು ಯಶಸ್ವಿ ಆಗ್ತಾ ಇಲ್ಲ. ಜೆನ್ಜಿಗಳನ್ನ ಬೀದಿಗೆ ತರ್ತೀವಿ ಅನ್ನೋ ಬಗ್ಗೆ ಮಾತನಾಡಿ ಬಹಳ ಮಹತ್ವಾಕಾಂಕ್ಷೆ ಇಟ್ಕೊಂಡಿರೋ ರಾಹುಲ್ ನೇತೃತ್ವದ ಕಾಂಗ್ರೆಸ್ಗೆ ಬ್ಯಾಕ್ ಟು ಬ್ಯಾಕ್ ಹೊಡೆತ ಬೀಳ್ತಾ ಇದೆಯೇ ಹೊರತು ಯಾರು ಕೂಡ ದಾಂಧಲೆಗೆ ಗಲಭೆಗೆ ಮುಂದಾಗ್ತಾ ಇಲ್ಲ. ಇಷ್ಟಾದ್ರೂ ಮತ್ತದೇ ವಿಚಾರ ಬೆಳಕಿಗೆ ಬರ್ತಾ ಇದೆ ಅಂದ್ರೆ ಬಹುಶಃ ಆಂತರಿಕ ಕಲಹಕ್ಕೆ ಪ್ಲಾನ್ ನಡೆದಿದೆಯಾ ಅನ್ನೋ ಪ್ರಶ್ನೆ ಹುಟ್ಟುತ್ತೆ. ಮೊನ್ನೆಯಷ್ಟೇ ಸದನದಲ್ಲಿ ಖರ್ಗೆ ಕೂಡ ಜನರು ಬೀದಿಗೆ ಬರ್ತಾರೆ, ಗುಂಡೇಟು ಬಿದ್ರು ವಿಬಿಜಿ ರಾಮ್ಜಿ ಬಿಲ್ಲನ್ನ ಒಪ್ಪೋದಿಲ್ಲ ಅಂತೆಲ್ಲ ಹೇಳಿದ್ರು. ಅದಕ್ಕೆ ಇದಕ್ಕೆ ತಾಳೆ ಆಗ್ತಾ ಇರೋದನ್ನ ನೋಡಿದ್ರೆ ದೊಡ್ಡದಾಗಿ ಏನಾದ್ರೂ ಪ್ಲಾನ್ ನಡೆದಿದೆಯಾ ಅಂತ ಜನರು ಮಾತಾಡಿಕೊಳ್ಳೋ ಹಾಗಾಗಿದೆ. ಅಂದಹಾಗೆ ರಾಹುಲ್ ಈ ಮೂರು ವಿಚಾರಗಳನ್ನ ಹೇಳುವಾಗ ಉಲ್ಲೇಖಿಸಿರೋದು ಮೋದಿ ಸರ್ಕಾರದ ಐಡಿಯಾಲಜಿಗಳಿಂದ ಇದೆಲ್ಲ ಆಗುತ್ತೆ, ಕೇಂದ್ರದ ವಿಷನ್ ನಿಂದ ಇದೆಲ್ಲ ಆಗುತ್ತೆ ಅಂತ. ಹಾಗಿದ್ರೆ ಕೇಂದ್ರ ಸರ್ಕಾರದ ವಿಷನ್ ಏನು ಅಂತ ನೋಡಿದ್ರೆ 2047ರ ವಿಕಸಿತ ಭಾರತ. ಈ ಹೆಸರನ್ನ ಕೇಳಿದ್ರೆ ದೇಶದ ಅಭಿವೃದ್ಧಿ ಅನ್ನೋ ಪರಿಕಲ್ಪನೆ ಅನ್ನೋದು ಎಂಥವರಿಗಾದ್ರೂ ಗೊತ್ತಾಗುತ್ತೆ. ಅಲ್ಲದೆ ವಿಕಸಿತ ಭಾರತದ ಬಗ್ಗೆ ಮಾತಾಡೋ ಮೋದಿ, ಅಮಿತ್ ಶಾ ಅಥವಾ ಯಾವುದೇ ಕೇಂದ್ರದ ನಾಯಕರು ಹೇಳೋದು 2047ರ ಹೊತ್ತಿಗೆ ದೇಶ ಸ್ವಾವಲಂಬಿಯಾಗಿರ್ಬೇಕು, ಎಲ್ಲಾ ವಲಯದಲ್ಲೂ ಮುಂದಿರಬೇಕು, ಭಾರತವನ್ನ ದುಷ್ಕರ್ಮಿಗಳಿಗೆ ಟಚ್ ಮಾಡೋದಕ್ಕೂ ಅವಕಾಶ ಇರಬಾರದು, ದೇಶದ ಪ್ರತಿಯೊಬ್ಬ ನಾಗರಿಕನ ಜೀವನವು ಸುಧಾರಣೆ ಆಗಿರ್ಬೇಕು, ಆರ್ಥಿಕತೆಯಲ್ಲಾಗಲಿ ಅಥವಾ ಇತರೆ ಸುಧಾರಣೆಗಳಲ್ಲಿ ಭಾರತ ಜಗತ್ತಲ್ಲೇ ನಂಬರ್ 1 ಆಗಿರ್ಬೇಕು ಅನ್ನೋದು. ಈ ಐಡಿಯಾಲಜಿ ಅಥವಾ ಈ ಪರಿಕಲ್ಪನೆ ಇಷ್ಟ ಆಗ್ತಾ ಇಲ್ಲ ಅಂದ್ರೆ ಆತನದ್ದು ಖಂಡಿತ ಆಂಟಿ ಇಂಡಿಯನ್ ಮನಸ್ಥಿತಿ ಅಂತಲೇ ಅರ್ಥ ಅಂತ ಜನರು ಮಾತಾಡ್ತಾ ಇದ್ದಾರೆ.
ಇನ್ನು ಈ ರೀತಿ ವಿದೇಶಗಳಿಗೆ ಹೋದಾಗ ಕೆಲವೊಂದು ಎಡವಟ್ಟುಗಳು ಕೂಡ ರಾಹುಲ್ ಕಡೆಯಿಂದ ಆಗುತ್ತೆ ಅನ್ನೋದು ಗೊತ್ತಿರೋದೆ. ಕಳೆದ ಬಾರಿ ಬೈಕು ಕಾರು ಉದಾಹರಣೆ ಕೊಡೋದಕ್ಕೆ ಹೋಗಿ ರಾಹುಲ್ ಟ್ರೆಂಡಿಂಗ್ ಟ್ರೋಲ್ ಆಗಿದ್ರು. ಈ ಬಾರಿ ಅದೇ ರೀತಿ ಪ್ರಶ್ನೆಗಳು ಎದುರಾಗಿವೆ. ವೋಟ್ ಚೋರಿ ಬಗ್ಗೆ ಮಾತಾಡ್ತಾ ಇದ್ದ ರಾಹುಲ್ಗೆ ಯುವಕನೊಬ್ಬ, ನೀವು ಎಲೆಕ್ಷನ್ ಸೋಲೋದಕ್ಕೆ ಎಲೆಕ್ಷನ್ ಕಮಿಷನ್ ಕಾರಣ ಅಂತಿದ್ದೀರಿ, ಹಾಗಿದ್ರೆ ಕರ್ನಾಟಕದಲ್ಲಿ ಹೇಗೆ ಗೆದ್ರಿ ಅಂತ ಕೇಳ್ಬಿಡ್ತಾರೆ. ಇಂಥ ಕಷ್ಟದ ಪ್ರಶ್ನೆಗೆ ಭಾರತದಲ್ಲೇ ಅವರು ಸರಿಯಾದ ಉತ್ತರ ಕೊಟ್ಟಿಲ್ಲ, ಇನ್ನು ಫಾರಿನ್ ನಲ್ಲಿ ಕೊಡ್ತಾರಾ ಅನ್ನೋ ಹಾಗೆ ಕರ್ನಾಟಕದಲ್ಲಿ ನಾವು ಕೇರ್ಫುಲ್ ಆಗಿದ್ವಿ ಅಂತ ಒನ್ ಲೈನ್ ನಲ್ಲಿ ಹೇಳಿ ಮುಗಿಸೋ ರಾಹುಲ್ ಆಮೇಲೆ ಹರಿಯಾಣ ಹಾಗೂ ಮಹಾರಾಷ್ಟ್ರದ ಸೋಲಿನ ಬಗ್ಗೆಯೇ ಮಾತಾಡ್ತಾ ಹೋಗ್ತಾರೆ. ಅಪ್ಪಿ ತಪ್ಪಿಯೂ ಮತ್ತೆ ಕರ್ನಾಟಕದ ವಿಚಾರ ಮಾತಾಡೋದಿಲ್ಲ. ಈ ವಿಡಿಯೋ ವೈರಲ್ ಆಗ್ತಾ ಇದೆ. ಹಾಗೆ ಇನ್ನೊಬ್ಬ ಯುವತಿ, ನಿಮ್ಮ ಇಂಡಿ ಒಕ್ಕೂಟದಲ್ಲಿ ಬಿರುಕು ಮೂಡಿದೆ ಅನ್ನೋದು ಆಗಾಗ ಗೊತ್ತಾಗ್ತಾ ಇರುತ್ತೆ, ಇದನ್ನ ಹೇಗೆ ಸಂಭಾಳಿಸ್ತೀರಿ ಅಂತ ಕೇಳ್ತಾಳೆ. ಇದಕ್ಕೆ ಉತ್ತರಿಸೋ ರಾಹುಲ್, ನಮ್ಮಲ್ಲಿ ಭಿನ್ನಾಭಿಪ್ರಾಯ ಅನ್ನೋದಕ್ಕಿಂತ ಹೆಚ್ಚಾಗಿ ಎಲೆಕ್ಷನ್ ಬರ್ತಾ ಇದ್ದ ಹಾಗೆ ನಾವೆಲ್ಲ ಒಂದಾಗ್ಬಿಡ್ತೀವಿ, ಬೇಕಾದ್ರೆ ನೀವು ಗಮನಿಸ್ ನೋಡಿ, ಇಂಡಿ ಒಕ್ಕೂಟದಲ್ಲಿರೋ ಎಲ್ಲಾ ಪಕ್ಷಗಳಿಗೂ RSS ನ ಐಡಿಯಾಲಜಿಗೆ ವಿರೋಧ ಇದೆ, ಬೇಕಾದ್ರೆ ನೀವು ಯಾವ ಪಕ್ಷವನ್ನ ಬೇಕಾದ್ರೂ ಕೇಳಿ ನೋಡಿ ಅಂತ ಹೇಳ್ತಾರೆ. ಅಲ್ಲಿಗೆ ಇನ್ನು 100 ಎಲೆಕ್ಷನ್ಗಳನ್ನ ಸೋತ್ರು ಇಂಡಿ ಒಕ್ಕೂಟ ಹೀಗೇ ಮುಂದುವರಿಯುತ್ತೆ ಅನ್ನೋ ಸಿಗ್ನಲ್ ಕೊಟ್ಟಂತೆ ಭಾಸವಾಗ್ತಾ ಇದೆ. ಇದೇ ವೇಳೆ ನೀವು ಪ್ರಧಾನಿ ಆದ್ರೆ ಹೇಗೆ ಉದ್ಯೋಗ ಸೃಷ್ಟಿ ಮಾಡ್ತೀರಿ ಅನ್ನೋ ಪ್ರಶ್ನೆ ಕೂಡ ರಾಹುಲ್ಗೆ ಎದುರಾಗುತ್ತೆ. ಅದಕ್ಕೆ ಉತ್ತರಿಸುವ ಅವರು, ನೋಡಿ, ಭಾರತ ಈಗ ಮ್ಯಾನುಫ್ಯಾಕ್ಚರ್ ನಲ್ಲಿ ಬಹಳ ಹಿಂದೆ ಬಿದ್ದಿದೆ, ಮೋದಿ ಸರ್ಕಾರ ಮ್ಯಾನುಫ್ಯಾಕ್ಚರಿಂಗ್ಗೆ ಒತ್ತು ಕೊಡ್ತಾ ಇಲ್ಲ, ಎಲ್ಲವನ್ನೂ 3 ಜನ ಉದ್ಯಮಿಗಳ ಕೈಗೆ ಕೊಟ್ಟಿದ್ದಾರೆ, ಅವರು ಏನು ಮಾಡ್ತಾ ಇಲ್ಲ, ನಾವು ಬೇರೆ ಬೇರೆ ದೇಶಗಳಿಗೆ ಹೋಗಿ ಕೃಷಿ ಹೀಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಹೇಗೆ ಉದ್ಯೋಗ ಸೃಷ್ಟಿ ಮಾಡ್ಬೋದು ಅನ್ನೋದನ್ನ ಈಗ ನೋಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಈಗ ರಾಹುಲ್ ಪ್ರಪಂಚದಿಂದ ಆಚೆ ಬಂದು ವಾಸ್ತವತೆಯನ್ನ ನೋಡ್ತಾ ಹೋದ್ರೆ ಭಾರತ ಕಳೆದ 10 ವರ್ಷಗಳಲ್ಲಿ ಉತ್ಪಾದನಾ ವಲಯದಲ್ಲಿ 6 ಪಟ್ಟು ಮುಂದಕ್ಕೆ ಬಂದಿದೆ ಹಾಗೂ ದೇಶದ ರಫ್ತು ಪ್ರಮಾಣ ಈಗ 8 ಪಟ್ಟು ಹೆಚ್ಚಾಗಿದೆ. ದೇಶ ಮುಂಚೆ ಹೇಗಿತ್ತು ಈಗ ಹೇಗಿದೆ ಅನ್ನೋದಕ್ಕೆ ಲಕ್ಷ ಲಕ್ಷ ದಾಖಲೆಗಳಿವೆ. ಆದ್ರೂ ಉತ್ಪಾದನೆಯಲ್ಲಿ ಹಿಂದಿದೆ ಅನ್ನೋ ಅಭಿಪ್ರಾಯ ಬರುತ್ತೆ ಅಂದ್ರೆ ಬಹುಶಃ ಅಕ್ಕಪಕ್ಕದ ದೇಶದ ಬಗ್ಗೆ ಹೇಳಿರ್ಬೋದು ಅಂತ ಜನರು ಅಂದಾಜಿಸ್ತಾ ಇದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.